ನೋಡಿ, ಮಳೆ ಬರ್ತಾ ಇದೆ. ಮಳೆ ಬಂದಂತ ಸಂದರ್ಭದಲ್ಲಿ ಸರ್ಕಾರಗಳು ಯಾವುದೇ ಸರ್ಕಾರ ಇರ್ಬೋದು, ಅದ್ರಲ್ಲೂ ವಿಶೇಷ ಬೆಂಗಳೂರು ನಗರದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರತಿ ಸತಿ ಮಳೆ ಬಂದಾಗೂ ಸಹ ನಾವು ನೋಡ್ತಾ ಇದ್ದೀರಿ, ಬಹಳ ಬೆಂಗಳೂರು ನಗರದಲ್ಲಿ ಹೆಚ್ಚು ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥದ್ದು ಬಡ ಜನರು. ಅದರಲ್ಲೂ ವಿಶೇಷವಾಗಿ ಯಾರು ಇವತ್ತು ಬಿಲ್ಡರ್ಗಳಿದ್ದಾರೆ, ಆಮೇಲೆ ಯಾರು ಇವತ್ತು ಹೆಚ್ಚು ರಾಜಕಾರಣಿಗಳಿದ್ದಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಈಗ ನಮ್ಮ ಸೌತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷ ಹೇಳ್ತಾ ಇದ್ರು, ಇಲ್ಲಿ ಯಾರೋ ಒಬ್ರು ಮಾಜಿ ಎಂ ಪಿ ಅವರು ಅವರು ಒಂದು ಬಿಲ್ಡಿಂಗ್ ಅನ್ನ ಕಟ್ತಾ ಇದ್ದಾರೆ, ಅಲ್ಲಿ ಇವತ್ತು ರಾಜಕಾಲುವೆನೆ ಮುಚ್ಚಿಬಿಟ್ಟಿದ್ದಾರೆ ಅಂತ ಹೇಳಿ. ನಾವು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇನೆ, ಬೆಂಗಳೂರು ನಗರದಲ್ಲಿ ಯಾರು ಎಷ್ಟೇ ಪ್ರಭಾವಿಗಳಿದ್ರು ಸಹ ವಿಶೇಷವಾಗಿ ರಾಜಕಾಲುವೆಗಳನ್ನ ಯಾರು ಇವತ್ತು ಮುಚ್ಕೊಂಡು ಕಟ್ಟಡಗಳನ್ನ ಕಟ್ಟಿದ್ದಾರೆ ಅವನ್ನ ತೆರವು ಮಾಡ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ನೀನು ಹತ್ತಂಗ್ ಮಾಡು, ನಾನೇನೋ ಮಾಡ್ತೀನಿ ಅಂತೇಳಿ ಇವತ್ತು ರಾಜ್ಯ ಸರ್ಕಾರದ ಧೋರಣೆ ಇದೆಯಲ್ಲ, ಅದು ನನಗೆ ಅನ್ಸುತ್ತೆ ಬರೀ ಜನರ ಕಣ್ಣೊರ್ಸೋ ತಂತ್ರ. ಆ ರೀತಿ ಆಗ್ಬಾರ್ದು. ನೀವು ಬೆಂಗಳೂರು ಜನರು ಏನಾದ್ರೂ ನೆಮ್ಮದಿಯಿಂದ ಜೀವನ ಮಾಡ್ಬೇಕಾದ್ರೆ ಇವತ್ತು ಏನು ಮಳೆ, ಒಂದು ಸಣ್ಣ ಮಳೆ ಬಂದ್ರೆ ಇವತ್ತು ರಸ್ತೆ ಜಲಾವೃತ ಆಗ್ತವೆ, ಯಾರು ಸಹ ಟೂ ವೀಲರ್ ಕಾ ಫೋರ್ ವೀಲರ್ ಓಡಾಡ್ಲಿಕ್ಕೆ ಆಗೋದಿಲ್ಲ. ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಗ್ರೇಟರ್ ಬೆಂಗಳೂರಿಂದ
ಹಾಗಾಗಿ ಎಲ್ಲಿ ರಾಜಕಾಲುವೆಗಳನ್ನ ಮುಚ್ಕೊಂಡಿದ್ದಾರೆ, ದಯಮಾಡಿ ಅದನ್ನ ಕೂಡಲೇ ತೆರವುಗೊಳಿಸಂತ ಕೆಲಸವನ್ನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಸರ್ಕಾರ ಮಾಡ್ಬೇಕಾಗ್ತದೆ.
ಸರ್, ಗ್ರೇಟರ್ ಬೆಂಗಳೂರಿಂದ ನಮ್ಮ ಇದಕ್ಕೆ ಏನಾದ್ರು.
ನೋಡಿ, ಗ್ರೇಟರ್ ಈಗಾಗ್ಲೇ ಮುಂಚೆ ಬಿ ಎಂ ಪಿ ಇತ್ತು, ಆಮೇಲೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು ಆಗಿತ್ತು. ಅದ್ರಲ್ಲಿ ಸುಮಾರು ನೂರ ಹತ್ತು ಹಳ್ಳಿಗಳನ್ನ ಸೇರ್ಸಂತ ಸಂದರ್ಭದಲ್ಲಿ ಬಹಳ ಜನ ವಿರೋಧ ಮಾಡಿದ್ರು. ಯಾಕೆಂತಂದ್ರೆ ಇವೆಲ್ಲಾನು ಸಹ ಇನ್ನೂ ಸಹ ರೈತರು ಇವತ್ತು ಇವತ್ತು ನಾವೆಲ್ಲ ಬೇಸಾಯ ಮಾಡ್ತಾ ಇರ್ತಕ್ಕಂಥ ಜಾಗಗಳಿದಾವೆ. ನೀವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸ್ಬಿಟ್ರೆ ನಮ್ಗೆಲ್ಲ ತೊಂದರೆ ಆಗ್ತದೆ, ಟ್ಯಾಕ್ಸ್ ಹೆಚ್ಚು ಬರ್ತದೆ ಅಂತೇಳಿ ಬಹಳ ಜನ ಅಳಲನ್ನ ತೋಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ನೀವು ಗ್ರೇಟರ್ ಬೆಂಗಳೂರು ಅಂತೇಳಿ ಮಾಡಿ ಇವತ್ತು ನೀವು ಬೆಂಗಳೂರು ಸೌತ್ ಇರ್ಬೋದು, ಬಹಳ ಜನ ಇನ್ನು ಯಾರು ವ್ಯವಸಾಯ ಮಾಡ್ತಕ್ಕಂಥ ಭೂಮಿಗಳನ್ನ ಇವತ್ತು ನೀವು ಗ್ರೇಟರ್ ಬೆಂಗಳೂರಿಗೆ ಅಂತ ಸೇರಿಸಿ ಇವತ್ತು ನೀವು ನೋಡ್ತಾ ಇದ್ದೀರಿ, ಕಸ ಎತ್ತಲಿಕ್ಕೆ ನೀವು ನೀವು ಅದರಲ್ಲಿ ಸುಮಾರು ಒಂದು ಸಾವಿರ ಪರ್ಸೆಂಟ್ ಹೆಚ್ಚು ಮಾಡಿದ್ದೀರಿ ತೆರಿಗೆಯನ್ನ. ಆದ್ರೆ ನೀವು ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಇರ್ಬೋದು ಅಥವಾ ಒಂದು ಆಸ್ಪತ್ರೆ ಇರ್ಬೋದು, ದೊಡ್ಡ ಕಟ್ಟಡ ಇರ್ಬೋದು, ಅಲ್ಲಿ ತ್ಯಾಜ್ಯನ ಕೆಲವರೆಲ್ಲ ಪ್ರೈವೇಟ್ ಅಲ್ಲಿ ತಗೊಂತಾ ಇದ್ದಾರೆ. ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ, ಬೆಂಗಳೂರು ನಗರದಲ್ಲಿ ನೀವು ನಮ್ಗೆ ಟ್ಯಾಕ್ಸ್ ಅಲ್ಲಿ ನೀವು ಈಗ ಟ್ಯಾಕ್ಸ್ ಅಲ್ಲೇ ಕಟ್ಬಿಡ್ಬೇಕು ಅಂತ ಹೇಳಿ ಮಾಡ್ತಾ ಇದಾರಲ್ಲ, ಅದು ನಿಜಕ್ಕೂ ಸಹ ಏನೋ ಒಂಥರ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಆ ರೀತಿ ಮಾಡಬಾರ್ದು, ಇದು ಪ್ರಜಾಪ್ರಭುತ್ವ. ಹೌದು, ತೆರಿಗೆ ಬರ್ಬೇಕು, ತೆರಿಗೆ ಸಂಗ್ರಹಣೆ ಮಾಡ್ಬೇಕು ಬೆಂಗಳೂರು ನಗರದ ಅಭಿವೃದ್ಧಿಗೋಸ್ಕರ. ಆದ್ರೆ ನೀವು ಇವತ್ತು ಸರ್ಕಾರ ನಿಮ್ದಿದೆ ಅಂತೇಳಿ, ಫುಲ್ ಪ್ಲೆಜೆಡ್ ಮೆಜಾರಿಟಿ ಇದೆ ಅಂತೇಳಿ ಇಷ್ಟಾನುಸಾರ ನೀವು ಈ ರೀತಿ ತೆರಿಗೆಯನ್ನ ಹೆಚ್ಚಳ ಮಾಡಿದ್ರೆ ಬಡ ಜನರು ತತ್ತರಿಸಿ ಹೋಗಿದ್ದಾರೆ. ಬಡ ಜನರ ದಿನನಿತ್ಯ ಜೀವನ ಮಾಡೋದು ಯಾವ ರೀತಿ ಅಂತೇಳಿ ಬಹಳ ಕಷ್ಟ ಆಗ್ತಾ ಇದೆ. ತಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತೇನು ಟ್ಯಾಕ್ಸ್ ಕಟ್ಟಲಿಲ್ಲ ಅಂತಂದ್ರೆ ನೀವು ಇವತ್ತು ಇವತ್ತು ಹೊಸದಾಗಿ ಒಂದು ಕಾಯ್ದೆ ಮಾಡಿದ್ದಾರೆ, ನೀವು ಮುಟ್ಗೋಲು ಹಾಕೊಂಬೋದು ಅಂತೇಳಿ. ಈ ರೀತಿ ನೀವು ಅಧಿಕಾರ ಇದೆ ಅಂತೇಳಿ ಈ ರೀತಿ ನೀವು ಕಾಯ್ದೆಗಳು ಮಾಡ್ಕೊಂಡು ಹೋದ್ರೆ ಬಡ ಜನ ಯಾವ ರೀತಿ ಜೀವನ ಮಾಡ್ಬೇಕಾಗ್ತದೆ? ನೀವು ಯಾವ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳ ಮೇಲೆ ನೀವು ಕ್ರಮ ತಗೊಳ್ಳೋದ್ ಬೇರೆ, ಆದ್ರೆ ನೀವು ಬಡ ಜನರ ಮೇಲೇನು ಸಹ ನೀವು ಆ ದಬ್ಬಾಳಿಕೆ ಮಾಡ್ಬಿಟ್ರೆ ಜೀವನ ಮಾಡೋದು ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಸರ್ಕಾರ ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೇಕಾಗ್ತದೆ.